ಫಿಲಿಂ ಈಗ್ಲೂ ನಾವು ಮಕ್ಳು ಎಷ್ಟು ತಲಾತಲಾಂತರದಿಂದನೂ ನೋಡ್ಕೊಂಡ್ ಬರ್ತಾನೆ ಇದೀವಿ. ಈ ತರ ಅನ್ಯಾಯ ಮಾತ್ರ ಮಾಡ್ಬಾರ್ದು.
ನೀ ಪ್ರೀತಿಸೋ ಜನರಿರುವರು ನಿನ್ನ ಬೆನ್ ಹಿಂದೆ, ಸಾಗರದಂತೆ ಹರಿಯುವರು ನಿನ್ನ ನೆರಳಂತೆ.
ಅವರಿಂದ ಏನಾದ್ರೂ ತೊಂದ್ರೆ ಆಗಿದ್ರೆ ಅದೊಂಥರ, ಎಲ್ಲ ಒಳ್ಳೇದೇ ಮಾಡಿದ್ದಾರೆ ಅಂದ್ಮೇಲೆ ಗೌರ್ಮೆಂಟ್ ಕೂಡ ಅವ್ರಿಗೆ ಸಪೋರ್ಟ್ ಮಾಡ್ಲೇಬೇಕಲ್ವಾ?
ಕನ್ನಡ ಚಿತ್ರರಂಗದ ಅಪ್ರತಿಮ ಸ್ವರದ್ರೂಪಿ ನಾಯಕ ನಮ್ಮ ಸಾಹಸಸಿಂಹ ವಿಷ್ಣುವರ್ಧನ್ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ತೆರೆಕಂಡಂತಹ ನಾಗರಹಾವು ಚಿತ್ರದ ಮೂಲಕ ನಾಯಕ ನಟನಾಗಿ ಅಭಿನಯಿಸ್ತಾರೆ. ಸಾವಿರದ ಒಂಬೈನೂರ ಎಪ್ಪತ್ತೆರಡರಿಂದ ಎರಡ್ ಸಾವಿರದ ಒಂಬತ್ತರವರೆಗೂ ಒಟ್ಟು ಇನ್ನೂರು ಚಿತ್ರಗಳಲ್ಲಿ ನಾಯಕ ನಟರಾಗಿ ಅಭಿನಯಿಸುತ್ತಾ ಬಂದು ತಮ್ಮ ನಟನೆಯ ಮೂಲಕ ಸಾವಿರಾರು ಸಂಖ್ಯೆಯ ಅಭಿಮಾನಿ ಬಳಗವನ್ನ ಹೊಂದುತ್ತಾ ವಯಸ್ಸಿನ ಮಿತಿ ಇಲ್ಲದೆ, ಹೆಣ್ಣು ಗಂಡು ಎಂಬ ಭೇದವಿಲ್ಲದೆ ಎಲ್ಲಾ ರೀತಿಯ ಜನರು ಪ್ರೀತಿಸಿ ಗೌರವಿಸುವ ನಟನಾಗಿ ಚಿತ್ರರಂಗದಲ್ಲಿ ಬೆಳೀತಾರೆ. ಕನ್ನಡ ಚಿತ್ರರಂಗದಲ್ಲಿ ಸತತವಾಗಿ ಮೂವತ್ತರಿಂದ ನಲವತ್ತು ವರ್ಷಗಳ ಕಾಲ ಸಾಹಸ ಸಿಂಹನಾಗಿ ತೆರೆಯ ಮೇಲೆ ರಾರಾಜಿಸಿದ್ದ ನಮ್ಮ ಸಿಂಹ ಡಿಸೆಂಬರ್ ಮೂವತ್ತು ಎರಡ್ ಸಾವಿರದ ಒಂಬತ್ತರಲ್ಲಿ ನಮ್ಮೆಲ್ಲರನ್ನ ಅಗಲಿ ದೈವ ಮಾನವರಾಗ್ತಾರೆ. ಅವರ ಪಾರ್ಥಿವ ಶರೀರವನ್ನ ಬ್ರಾಹ್ಮಣ ವಿಧಾನದಲ್ಲಿ ಅವರ ಅಂತಿಮ ಕಾರ್ಯಗಳು ನೆರವೇರಿಸುವ ವೇಳೆ ಹಾಸ್ಯ ಬ್ರಹ್ಮ ಬಾಲಕೃಷ್ಣ ಅವರ ಅಭಿಮಾನ ಸ್ಟುಡಿಯೋದಲ್ಲಿ ನೆರವೇರಿಸಲು ಸರ್ಕಾರದಿಂದಲೇ ಅನುಮತಿ ಸಿಗುತ್ತೆ. ಅಂದಿಗೆ ನೆರವೇರಬೇಕಾದ ಎಲ್ಲಾ ಕಾರ್ಯಗಳು ಯಶಸ್ವಿಯಾಗುತ್ತವೆ. ನಂತರದ ದಿನಗಳಲ್ಲಿ ಅಲ್ಲಿ ಸ್ಮಾರಕವೂ ನಿರ್ಮಾಣವಾಗುತ್ತೆ. ಅಭಿಮಾನಿಗಳು ಅವರ ಜನ್ಮದಿನ ಹಾಗೂ ಅವರು ನಮ್ಮನ್ನ ಅಗಲಿದ ದಿನವನ್ನ ಆಚರಿಸಲು ಆ ಸ್ಥಳವನ್ನ ಒಂದು ದೇವಾಲಯವೆಂದು ಭಾವಿಸಿ ಬಂದು ಅವರ ಪ್ರೀತಿಯೊಂದಿಗೆ ಪೂಜೆ ಪುನಸ್ಕಾರಗಳನ್ನ ಮಾಡ್ತಿರ್ತಾರೆ. ತದನಂತರದಲ್ಲಿ ಆ ಸ್ಥಳ ವಿವಾದದ ಕೋಳಗಾಗಿರುವ ವಿಷಯ ತಿಳಿದು ಬರುತ್ತೆ. ಅನೇಕ ಹೋರಾಟಗಳ ನಂತರ ಮನೆಗೆ ಕೊನೆಗೂ ಸರ್ಕಾರ ಮತ್ತೆ ಮೈಸೂರಿನಲ್ಲಿ ಸ್ಮಾರಕ ನಿರ್ಮಾಣಕ್ಕೆ ಅನುಮತಿಯನ್ನ ನೀಡುತ್ತೆ. ಅವರ ಕುಟುಂಬದವರ ಒಪ್ಪಿಗೆಯ ಮೇರೆಗೆ ಮೈಸೂರಿನಲ್ಲಿ ಸ್ಮಾರಕ ನಿರ್ಮಾಣವೂ ಆಗತ್ತೆ. ಅಲ್ಲಿ ಸ್ಮಾರಕ ನಿರ್ಮಾಣವಾದ ನಿಟ್ಟಿನಲ್ಲಿ ಅಭಿಮಾನ್ ಸ್ಟುಡಿಯೋದಲ್ಲಿರುವ ಸ್ಮಾರಕವನ್ನ ಕಾಣದ ಕೈಗಳು ದಿನಾಂಕ ಎಂಟು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ರಾತ್ರೋರಾತ್ರಿ ನೆಲಸಮ ಮಾಡಿರ್ತಾರೆ. ಈ ವಿಷಯದಿಂದ ಅಭಿಮಾನಿಗಳಿಗೆ ಬೇಸರದ ಜೊತೆಗೆ ಹೃದಯ ಒಡೆಯುವಂತಹ ವಿಷಯವಾಗಿದೆ. ಇದೇ ವಿಷಯವಾಗಿ ಅಭಿಮಾನಿಗಳು ಅಭಿಮಾನಿ ಸ್ಟುಡಿಯೋ ಮುಂದೆ ಹೋರಾಟ ಕೂಡ ನಡೆಸ್ತಾರೆ. ಆಗ ನಮ್ಮ ಖಾಕಿ ದಳ ಅವರನ್ನ ಬಂಧಿಸ್ತಾರೆ. ಎಲ್ಲಾ ಹೋರಾಟಗಳಿಗೆ ಅಭಿಮಾನಿಗಳ ಬೇಡಿಕೆ ಒಂದೇ, ಅವರ ಅಂತಿಮ ಕಾರ್ಯ ನೆರವೇರಿದ ಸ್ಥಳದಲ್ಲಿ ಸ್ಮಾರಕವಾಗಬೇಕು. ಈ ಒಂದೇ ಉದ್ದೇಶವೇ ಇವರ ಹೋರಾಟದ ಕಾರಣ. ಕನ್ನಡ ಚಿತ್ರರಂಗದಲ್ಲಿ ಇವರ ಬೆಳವಣಿಗೆಯನ್ನ ಸಹಿಸಲಾಗದೆ ಕೆಲವು ಕಾಣದ ಕೈಗಳು ಅವರಿಗೆ, ಅವರ ಕುಟುಂಬಕ್ಕೆ, ಅವರ ಚಿತ್ರಗಳಲ್ಲಿ ಬಿಡುಗಡೆಗೆ ತೊಂದರೆ ನೀಡಿರುವ ಉದಾಹರಣೆಗಳು ಎಷ್ಟೋ ಇದೆ. ಎಲ್ಲವನ್ನ ಮೀರಿ ಮುನ್ನಡೆದಿರುವ ಈ ನಮ್ಮ ನಾಯಕ ತನ್ನನ್ನ ನಂಬಿ ತನ್ನ ಬಳಿಗೆ ಬಂದು ಕಷ್ಟ ಎಂದವರಿಗೆ ಮಾಡಿರುವ ಸಹಾಯಗಳು ಉಂಟು. ಈ ವಿಷಯವಾಗಿ ಡಾಕ್ಟರ್ ವಿಷ್ಣುವರ್ಧನ್ ಅವರ ಅಭಿಮಾನಿಯಾಗಿರುವ ಕನ್ನಡ ಚಿತ್ರರಂಗದ ಮತ್ತೊಬ್ಬ ನಟ ಕಿಚ್ಚ ಸುದೀಪ್ ರವರು ಈ ಅನ್ಯಾಯಕ್ಕಾಗಿ ಅಭಿಮಾನಿಗಳ ಜೊತೆ ಕೈಜೋಡಿಸಿದ್ದು, ಸರ್ಕಾರ ಹಾಗೂ ನ್ಯಾಯಾಲಯ ಮತ್ತು ಆ ಭೂಮಿ ಖರೀದಿ ಮಾಡಿರುವವರಲ್ಲಿ ನನ್ನದೊಂದು ವಿನಂತಿ, ನಿಮಗೆ ಏನು ಹಣಕಾಸು ಬೇಕೋ ಅದನ್ನ ಕೊಡಲು ನಾನು ಮತ್ತು ನನ್ನಂತಹ ಲಕ್ಷಾಂತರ ಜನರು ಮುಂದೆ ಬರ್ತೇವೆ. ನಾನೇ ಮುಂದೆ ನಿಂತು ಅದನ್ನ ಮತ್ತೆ ಒಂದು ಸ್ಮಾರಕವಾಗಿ ಮರುಸ್ಥಾಪನೆ ಮಾಡುವುದಕ್ಕೆ ಮುಂದಾಗಿರ್ತೇನೆ. ಅದಕ್ಕೆ ಒಂದು ಅವಕಾಶ ಮಾಡಿಕೊಡಿ ಅಂತ ಸರ್ಕಾರಕ್ಕೆ ಹಾಗೂ ಆ ಪುಣ್ಯ ಭೂಮಿ ಜಾಗ ಖರೀದಿ ಮಾಡಿರುವವರಿಗೆ ಮನವಿಯನ್ನ ಮಾಡಿದ್ದಾರೆ.
ವಿಷ್ಣು ಸರ್ ಸಮಾಧಿ ಒಟ್ಟಿಗೆ ಏನು ನಡೀತೋ, ನಡಿಬಾರ್ದಿತ್ತು ಅನ್ನೋದಕ್ಕಿಂತ ಹೆಚ್ಚಾಗಿ ಒಂದೊಂದು ಅರ್ಥ ಭಾಳ ಚೆನ್ನಾಗಿ ಮಾಡ್ಕೋಬೋದು ಇಲ್ಲಿ. ಏನಂದರೆ ಒಬ್ಬೊಬ್ಬರಿಗೆ ಒಂದೊಂದಿಲ್ಲಿ, ನಮ್ಮದೇ ರಾಜ್ಯ, ನಮ್ಮದೇ ಊರು, ನಮ್ಮದೇ ಕಲಾವಿದರು. ಸೊ ಹೀಗಿರಬೇಕಾದ್ರೆ ನಾನೆಲ್ಲ ಅಭಿಮಾನಿಗಳಲ್ಲಿ ಕೇಳ್ಕೊಳ್ಳೋದು ಒಂದೇನೆ, ಇನ್ನು ನಾವು ಓಡಾಡಿದ್ದಾಯಿತು, ನೀವುಗಳು ಓಡಾಡಿದ್ದಾಯಿತು, ಎಲ್ಲರಲ್ಲೂ ಮನವಿ ಮಾಡ್ಕೊಂಡಿದ್ದಾಯಿತು, ದಯವಿಟ್ಟು ಇದನ್ನು ಮಾಡಿಕೊಡಿ, ಸ್ವಲ್ಪ ನೋಡಿ. ಯಾಕಂದರೆ ಒಂದು ಅಳಿಲ್ ಶಕ್ತಿ ಬೇಕಾಗಿತ್ತು ಇದನ್ನು, ಈ ಸಮಾಧಿನ ಉಳಿಸ್ಕೊಳ್ಳೋದಕ್ಕೆ. ಯಾರಿಗೆ ಅಧಿಕಾರದಲ್ಲಿದ್ದು ಯಾರಿಗೆ ಆ ಶಕ್ತಿ ಇತ್ತು ಅವ್ರ ಬಗ್ಗೆ ಹೇಳ್ತಾ ಇದ್ದೀನಿ. ಸೊ ಅದು ಮಾಡಲಿಲ್ಲ ಅಂದಾಗ ಇನ್ನು ಅವ್ರನ್ನೆಲ್ಲ ವಿಷ್ಣು ಸರ್ನ ನಾವು ನೋಡಿ ಬೆಳ್ಕೊಂಡು ಬಂದಮೇಲೆ ಒಂದಂತೂ ನಾವು ಕಲೀಲೇಬೇಕಾಗಿರೋದು, ಇನ್ನು ಭಿಕ್ಷೆ ಮಾಡೋ ಅವಶ್ಯಕತೆ ಇಲ್ಲ, ಕೇಳ್ಕೊಳ್ಳೋ ಅವಶ್ಯಕತೆ ಇಲ್ಲ, ಕೇಳೋ ಅವಶ್ಯಕತೆನೇ ಇಲ್ಲ, ಮುಗ್ದೋಯ್ತಲ್ಲ, ಮಾಡಾಗಿದೆ. ಮಾಡಬೇಕು ಅಂತ ಇದ್ದಿದ್ರೆ ಇಷ್ಟೊತ್ತಿಗೆ ಮಾಡಿರೋರು, ಮಾಡಿಲ್ಲ ಅಂದಮೇಲೆ ಎಲ್ಲರೂ ಒಂದು ಅರ್ಥ ಮಾಡ್ಕೊಳ್ಳಿ, ಯಾರು ಏನು ಹೇಗೆ ಎತ್ತಿಟ್ರು ಇದು ನಾವೇ ಅಂತ ತೋರಿಸ್ಕೊಟ್ಟಾಗಿದೆ. ಇನ್ನಿದರಲ್ಲಿ ನೀವು ಅರ್ಥ ಮಾಡ್ಕೊಳ್ಳೋಕೆ ಎಷ್ಟಿದೆ ಅರ್ಥ ಮಾಡ್ಕೊಂಡ್ಬಿಟ್ಟು ಇನ್ನು ನಾವೇನು ಮಾಡಬೇಕು ಅಂತ ನೋಡೋಣ. ಈಗ ಈಗ ಮೊನ್ನೆ ನಾವು ವೀರಕಪುತ್ರ ಶ್ರೀನಿವಾಸ ಅವ್ರ ಥರನೂ ಮಾತಾಡ್ತಾ ಇದ್ದೆ, ಅವರು ಒಂದಿಷ್ಟು ಯೋಜನೆಗಳು ಹಾಕೊಂಡಿದ್ದಾರೆ, ಆದಷ್ಟು ದೊಡ್ಡ ಒಂದು ಪ್ರತಿಮೆ ಕಟ್ಟಬೇಕು ಅಂತ ಇದ್ದಾರೆ, ಅದನ್ನು ಮಾಡೋಣ, ಬೆಟರ್ ಅಲ್ಲ. ಅದನ್ನು ಮಾಡೋಕ್ಕೆ ನನ್ನ ಸಂಪೂರ್ಣ ನಾನೇನು ಮಾಡಬೇಕು ಖಂಡಿತ ನನ್ನ ಕಡೆಯಿಂದ ನಾನು ಮಾಡೇ ಮಾಡ್ತೀನಿ. ಎಲ್ಲರಿಗೂ ಒಂದು ನೋವಾಗಿದೆ ಅನ್ನೋದೊಂದು ಗೊತ್ತು. ರಾತ್ರಿ ರಾತ್ರಿ ಅದು ನಡೆದಾಗ ಹೇಡಿತನವೂ ಹೌದು, ಮಾಡಿದವ್ರದ್ದು ಬಿಡಿ, ಆ್ಯಂಡ್ ನೋವಾಗುತ್ತೆ, ಬಿಟ್ಟಾಕಿ, ಈಗೇನು ಪ್ರಾಬ್ಲಮ್ ಇಲ್ಲ. ಹತ್ತು ನಿಮಿಷ ಕಣ್ಣೀರು ಹಾಕಬೇಕು, ಹನ್ನೊಂದು ನಿಮಿಷ ನಾವೇನು ಮಾಡಬೇಕು ಅಂತ ಯೋಚನೆ ಮಾಡಿ ಮುಂದೆ ಹೋಗೋದು.
ಮೇಡಮ್, ಅದು ತುಂಬಾ ಅನ್ಯಾಯ, ಈ ತರ ಮಾಡಬಾರ್ದು. ಯಾರೇ ಆಗ್ಲಿ ಅಭಿಮಾನಿಗಳಾಗಿ ನಾವು ನಿಂತು ಅದನ್ನ ಹೋರಾಟ ಮಾಡ್ಬೇಕೇ ವಿನಃ, ಈಗ ನಾಳೆ ದಿವಸ ನಾವು ಸಮಾಧಿ ನೋಡ್ಬೇಕು ಅಂತ ಹೋಗೋದಾದ್ರೆ ಎಲ್ಲಿಗೆ ಹೋಗಕ್ಕಾಗತ್ತೆ? ಈಗ ಅಲ್ಲೊಂದ್ ಕಡೆ ಇದೆ ಅನ್ಬಿಟ್ಟು ನಾವೆಲ್ಲ ಹೋಗಿ ಸೇರ್ತಿದ್ವಿ. ಅವ್ರಿಗೆ ಫ್ಯಾಮಿಲಿ ಅವರು ಬೇರೆ ಕಡೆ ಕಟ್ಬೋದು, ಇನ್ನೊಂದ್ ಮಾಡ್ಬೋದು, ಅಲ್ಲೆಲ್ಲ ನಾವು ಪ್ರೈವಸಿಯಿಂದ ನಾವು ಹೋಗಕ್ ಆಗಲ್ಲ. ಇದು ತುಂಬಾ ಅನ್ಯಾಯ ಮಾಡಿದ್ದಾರೆ. ದಯವಿಟ್ಟು ಇದನ್ನ ಯಾರಾದ್ರೂ ಮುಂದೆ ನಿಂತು ಹೋರಾಟ ಮಾಡಿ, ನಾವು ನಿಮ್ಮ ಜೊತೆಯಲ್ಲಿ ಇರ್ತೀವಿ.
ಸಪೋರ್ಟ್ ಮಾಡ್ತೀವಿ.
ಸುದೀಪ್ ಸರ್ ಅವರು ಈಗ ಅದ್ರ ಬಗ್ಗೆ ಧ್ವನಿ ಎತ್ತಿದಾರ ಮ್ಯಾಮ್ ಕನ್ನಡ ಇಂಡಸ್ಟ್ರಿ?
ಖಂಡಿತ ಮೇಡಮ್, ಅವ್ರಿಗೂ ಒಂದು ನಾನು ಧನ್ಯವಾದಗಳನ್ನ ಹೇಳ್ತೀನಿ. ಇನ್ ಮುಂದೆನೂ ಅವರು ಇದೇ ತರ ಸಹಕಾರ ಮಾಡಿ ಮುಂದೆ ನಿಂತ್ ಅವರೇ ನಿಲ್ಬೇಕು. ಯಾಕೆಂದ್ರೆ ಅವರೆಲ್ಲ ಅವ್ರುಗಳ ಅಭಿಮಾನಿಗಳು. ನಾವು ನಾವು ಅವ್ರನ್ನೆಲ್ಲ ಏನಂತ ಅವ್ರ ಸಿನಿಮಾ ಆಗ್ಲಿ ಆ, ಪ್ರತಿಯೊಂದು ನೋಡ್ಕೊಂಡು ಪ್ರೋತ್ಸಾಹ ಕೊಟ್ಕೊಂಡ್ ಬರ್ತಾ ಇದೀವಲ್ವಾ, ಅವ್ರು ಇದನ್ನೆಲ್ಲ ಹೋರಾಟ ನಡೆಸಿ ಮುಂದುವರಿಸ್ಲಿ, ನಾವು ಅವ್ರ ಜೊತೆನಲ್ಲಿ ಇರ್ತೀವಿ.
ಗೌರ್ಮೆಂಟ್ ಇದ್ರ ಬಗ್ಗೆ ಏನ್ ಕ್ರಮ ತಗೋಬೇಕು ಅಂತ?
ಗೌರ್ಮೆಂಟ್ ಅವರು ಯಾ ಏನ್ ಮಾಡ್ತಿರ್ತಾರೆ ಮೇಡಮ್, ಎಲ್ಲಾನು ಈ ತರ ಮಾಡ್ಕೊಂಡು ಒಬ್ಬೊಬ್ರು ಒಬ್ರಿಗೊಂದು ಒಬ್ರಿಗೊಂದು ಅನ್ಯಾಯ ಮಾಡ್ಬಾರ್ದು. ಅವ್ರೇನು ಡಾಕ್ಟರ್ ವಿಷ್ಣುವರ್ಧನ್ ಇದುವರೆಗೂ ನಮ್ ಕನ್ನಡನ ಎಷ್ಟು ಆ, ಮುಂದೆ ತಗೊಂಡ್ ಬಂದಿದ್ದಾರೆ.
ಹೆಣ್ಮಕ್ಳಿಗೆ ಅವ್ರ ಕಡೆಯಿಂದನೇ ಪ್ರಾಮುಖ್ಯತೆ.
ಹೌದು, ಪ್ರಾಮುಖ್ಯತೆ ಸಿಕ್ಕಿದೆ. ಅವ್ರ ಫಿಲಿಂ ಈಗ್ಲೂ ನಾವ್ ಮಕ್ಳು ಎಷ್ಟು ತಲಾತಲಾಂತರದಿಂದನೂ ನೋಡ್ಕೊಂಡ್ ಬರ್ತಾನೆ ಇದೀವಿ. ಈ ತರ ಅನ್ಯಾಯ ಮಾತ್ರ ಮಾಡ್ಬಾರ್ದು.
ಹೇಳ್ತೀವಲ್ಲ, ನಾವು ಬರೀ ಅಪ್ಪಾಜಿ ಅಂತ ಬಾಯಿಂದ ಕರ್ದಿಲ್ಲ, ನಮ್ ಮನ್ಸಿಂದಾನೇ ಕರ್ದಿದೀವಿ ಅಪ್ಪಾಜಿ ಅಂತ. ಅಂತವ್ರನ್ನ ನಡ್ರಾತ್ರಿಲಿ ಈ ತರ ಮಾಡಿದಾರೆ ಅಂದ್ರೆ ನಮ್ಗೂ ತುಂಬಾ ತಡ್ಕೊಳಕ್ ಆಗದಿರೋ ಅಷ್ಟು ನೋವಾಗಿದೆ. ಅವ್ರು ಏನ್ ಮಾಡಿದ್ರು ಮೇಡಮ್ ಸಮಾಜಕ್ಕೆ? ಅವ್ರು ಒಳ್ಳೇದೇ ಮಾಡಿದ್ದಾರೆ, ಕೊಡುಗೆನೆ ಕೊಟ್ಟಿದ್ದಾರೆ. ಅಂತ ಒಬ್ಬ ವ್ಯಕ್ತಿಗೆ ಈ ತರ ಪರಿಸ್ಥಿತಿ ಬಂದಿದೆ ಅಂತ ನಮ್ಮಂತ ಜನಸಾಮಾನ್ಯರ ಕತೆ ಏನಾಗ್ಬೋದು ಅಲ್ರಾ? ನಮ್ ಕನ್ನಡ ಚಿತ್ರರಂಗ ಆಗ್ಲಿ, ನಟ್ರೇ ಆಗ್ಲಿ, ಯಾರು ಅಷ್ಟು ಇದು ತೋರ್ಸ್ತಾನೆ ಇಲ್ಲ. ಹಂಗಾಗಿ ನಾನ್ ಹೇಳೋದು ಎಲ್ರೂನು ಅವ್ರು ಒಂದೊಂದ್ ನಮ್ಗ ಯ- ಪ್ರತಿಯೊಂದು ಫಿಲಮ್ ಅಲ್ಲೇ ಆಗ್ಲಿ ಇದ್ರಲ್ಲೇ ಆಗ್ಲಿ ಒಳ್ಳೇದನ್ನೇ ಹೇಳ್ಕೊಟ್ಟಿದ್ದಾರೆ. ಅಂತದ್ರಲ್ಲಿ ಅವ್ರಿಗೆ ಇಂಥ ಒಂದು ಒಳ್ಳೆ ಸ್ಥಿತಿ ಸಿಕ್ಕಿಲ್ಲ ಅಂದ್ಮೇಲೆ ಏನ್ ಮಾಡಂಗಿಲ್ಲ ಮೇಡಮ್. ನಮ್ ಸಮಾಜನ ದೂರ್ಬೇಕಾ, ನಮ್ಮ ಅಭಿಮಾನಿಗಳ್ನ ಇದ್ ಮಾಡ್ಬೇಕಾ? ಪ್ರತಿಯೊಬ್ರು ಮನೇಲೂ ದೇವ್ರ ತರ ಪೂಜೆ ಮಾಡ್ತಾರ ಅವ್ರನ್ನ. ಅಂತದ್ರಲ್ಲಿ ಆ ದೇವ್ರಿಗೆ ಸ್ಥಾನ ಇಲ್ದಂಗ್ ಮಾಡ್ಬಿಟ್ರು. ನಂಗೆ ತುಂಬಾ ಬೇಜಾರಾಗಿದೆ ಮೇಡಮ್ ಈ ವಿಷಯದಲ್ಲಿ. ನಮ್ಮ ಅಣ್ಣವ್ರು ಅನ್ನೋದ್ಕಿಂತ ಹೆಚ್ಚಾಗಿ ನಮ್ಮ ಅಪ್ಪಾಜಿ ಅಪ್ಪಾಜಿ ಅಂತ ನಾವು ಪ್ರತಿ ದಿವ್ಸನು ನನ್ ಫ್ಯಾನು ಅನ್ನೋದಕ್ಕಿಂತ ಹೆಚ್ಚಾಗಿ ಅಪ್ಪ ಅಪ್ಪ ಅಂತಾನೆ ನಾವ್ ಇದ್ ಮಾಡ್ತೀವಿ. ಅಂತದ್ರಲ್ಲಿ ನಾವು ವರ್ಷ ಒಂದ್ಸಲಿ ಬಂದ್ರೆ ನಾವ್ ಒಂದ್ ಹಳ್ಳಿಲಿ ಇದ್ರೂನು ಅವ್ರ ಬಗ್ಗೆ ನಾವು ಇವತ್ ನಮ್ಮ ಅಪ್ಪಾಜಿ ಬರ್ತಡೆ, ನಾವ್ ಆ ಸೆಲೆಬ್ರೇಷನ್ ಮಾಡ್ಬೇಕು, ಈ ಸೆಲೆಬ್ರೇಷನ್ ಮಾಡ್ಬೇಕು ಅಂತೀವಿ. ಅಂತವ್ರು ಇವತ್ತು ಈ ಸ್ಥಿತಿಲಿ ಅರ್ಧ ರಾತ್ರಿಲಿ ಅವ್ರಿಗೆ ಜಾಗ ಕೊಡ್ದಂಗ್ ಮಾಡ್ಬಿಟ್ರಲ್ಲ, ನ- ನಮ್ಗೇನ್ ಮಾತಾಡ್ಬೇಕನ್ನೋದೇ ಗೊತ್ತಾಗ್ತಾ ಇಲ್ಲ.
ಇವಾಗಿನ ಸರ್ಕಾರದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಮ್ಯಾಮ್? ಸರ್ಕಾರ ವಿಷ್ಣುವರ್ಧನ್ ಸರ್ ಬಗ್ಗೆ ಗಮನ ಕೊಡ್ತಾ ಇಲ್ಲ ಅಂತ ಹೇಳ್ತೀರಾ?
ಖಂಡಿತವಾಗೂ ಮೇಡಮ್, ಅವರಿಂದ ಏನಾದ್ರೂ ತೊಂದ್ರೆ ಆಗಿದ್ರೆ ಅದೊಂಥರ. ಎಲ್ಲ ಒಳ್ಳೇದೇ ಮಾಡಿದ್ದಾರೆ ಅಂದ್ಮೇಲೆ ಗೌರ್ಮೆಂಟ್ ಕೂಡ ಅವ್ರಿಗೆ ಸಪೋರ್ಟ್ ಮಾಡ್ಲೇಬೇಕಲ್ವಾ? ಅವ್ರ ಸಮಾಧಿಗೆ ಒಂದ್ ಹತ್ತಡಿ ಜಾಗನೇ ಇಲ್ಲ ಅಂದ್ಮೇಲೆ ಎಷ್ಟ್ ಕೋಟಿ ಇದ್ರೇನೆ ಎಷ್ಟ್ ಇದಿದ್ರೇನು ಮೇಡಮ್? ನಮ್ಮಂತ ಅಭಿಮಾನಿಗಳನ್ನ ಕೇಳಿದ್ರೆ ಸಾಕು, ನಾವ್ ಎಲ್ಲಾರನ್ನು ಕಲೆಕ್ಟ್ ಮಾಡೋರ್ಗೆ ಸಾವಿರ ರೂಪಾಯಿ ಕೊಡ್ತೀವಿ ಇವತ್ತು ಕೂಡ ಅಲ್ವಾ? ನಾವ್ ಯಾರು ಕೊಡಲ್ಲ ಅಂತ ಹೇಳಲ್ಲ, ಬರೀ ಹೆಣ್ಮಕ್ಳೇ ಸಾಕು ಅವ್ರಿಗೆ. ಇವತ್ತು ನಮ್ಗೊಂದ್ ಗೌರವ ಅಂದ್ರೆ ವಿಷ್ಣುವರ್ಧನ್ ಅಭಿಮಾನಿ. ಅವ್ರು ಹೋಗೇ ಬಾರ ಅಂತ ಒಂದ್ ಮಾತ್ ಕರ್ದಿಲ್ಲ ಅಂತ ಅವ್ರ ಅಭಿಮಾನಿಗಳು ಅದೇ ತರನೇ ಬದುಕ್ತಾರೆ ತಾನೆ. ಅಂತದ್ರಲ್ಲಿ ಯಾಕೆ ಕೊಡ್ಬಾರ್ದು ಮೇಡಮ್? ನಾವ್ ಹೆಣ್ಮಕ್ಳು ನಾವು ಹೋಗಿ ನಮ್ ಸೆರ್ಗೊಡ್ಡಿ ಭಿಕ್ಷೆ ಬೇಡಿ ನಾವ್ ಅವ್ರ ಸಮಾಧಿನ ಎಷ್ಟ್ ಬೇಕೋ ಕೇಳಿ ನಾವ್ ತ- ಕೊಡಿಸ್ತೀವಿ, ತಾಂತೀವಿ ನಾವು. ಒಬ್ಬ ಅಭಿಮಾನಿಗಿರೋ ಇದು ಒಬ್ಬ ಸರ್ಕಾರಕ್ಕೆ ಇಲ್ಲ ಅಂದ್ಮೇಲೆ ತುಂಬಾ ಬೇಜಾರಾಗುತ್ತೆ ಮೇಡಮ್ ಆ ವಿಷಯದಲ್ಲಿ. ನಮ್ ನಿಜವಾಗ ಹೇಳಲ್ವಾ, ನಾವು ಮನುಷ್ಯರಾಗಿ ಹುಟ್ಟಿದ್ರೆ ವೇಸ್ಟ್ ಯಾವ ಒಂದು ಇದಕ್ಕೆ. ನಾವು ಅಪ್ಪ ಅಪ್ಪ ಮೇಡಮ್, ಕುಟುಂಬದವ್ರು ಅಂದ್ರೆ ಅವರು ಹೇಳ್ತಾರೆ, ಅನಿರುದ್ಧ್ ಸರ್ ಇವತ್ತು ಹೇಳ್ತಾರೆ, ಅಪ್ಪಾಜಿಗೋಸ್ಕರ ನಾವು ಹೊಡೆದಾಡ್ದ್ವಿ, ಇದ್ ಮಾಡಿದ್ವಿ, ಕೇಳ್ತಾ ಇದೀವಿ, ಹೋರಾಡಿದ್ವಿ ಅಂತಾನೆ ಹೇಳ್ತಾರೆ.
ಕುಟುಂಬದವ್ರ ಪಾತ್ರ ಏನ್ ಹೇಳ್ತೀರಾ ಮೇಡಮ್ ಇದಕ್ಕೆ? ಅವ್ರ ಕುಟುಂಬದವ್ರ ಪಾತ್ರ ಏನು?
ಏನ್ ಹೇಳೋದು ಮೇಡಮ್, ಅಲ್ಲಿ ಮೈಸೂರಲ್ಲಿ ಕೊಟ್ಟಿದೀವಿ, ಅಷ್ಟು ದೊಡ್ಡ ಜಾಗನೇ ಕೊಟ್ಟಿದೀವಿ ಅಂತಾರೆ. ಆದ್ರೆ ಅದು ಅದು ಬೇರೆ ಕಡೆನೇ ಆಯ್ತು ಹೊರ್ತು ಅವ್ರು ಇದ್ದ ಸ್ಥಳ ಆಯ್ತಾ ಮೇಡಮ್? ಅವ್ರು ಮಲ್ಗಿರೋ ಸ್ಥಳನೇ ಸ್ಥಳ ಅದು. ಒಂದು ಇಂಚಾಗ್ಲಿ ಆ ಸ್ಥಳನೇ ಸ್ಥಳ ಮೇಡಮ್. ಹಂಗಾಗಿ ನಾವು ಆ ದೇವ್ರ ಮಾನವ ಅಲ್ಲಿ ಮಲಗಿದಾನೆ ಅಂದ್ಕೊಂಡ್ರೆ ಆ ಮಾನವನ್ನೇ ಅವ್ರು ಎತ್ತು ಬಿಟ್ರೆ ಮತ್ ಏನ್ ಮಾಡೋದು? ನಾವ್ ಎಲ್ಲಿ ಕೈ ಮುಗಿಯೋದು, ಎಲ್ಲಿ ಇದ್ ಮಾಡೋದು ಅಲ್ರಾ? ನಮ್ಗಿದು ಅನ್ಯಾಯ ಆಗಿದೆ. ನಮ್ ನಿಜವಾಗೂ ಇದನ್ನ ನಾವು ಖಂಡಿಸ್ತೀವಿ ಮೇಡಮ್. ನಾವು ಅಭಿಮಾನಿಯಾಗಿ ನಾವ್ ಹೇಳ್ತಾ ಇದೀವಲ್ಲ, ನಮ್ಮನ್ನ ಕರೀಲಿ, ನಾವು ಅವ್ರಿಗೆಲ್ಲ ಅದೇನ್ ಬೇಕು ಆ ಸಮಾಧಿ ಜಾಗಕ್ಕೆ ಅದನ್ನ ನಾವು ವಂಚಿ ಭಿಕ್ಷೆ ಬೇಡಾದ್ರೂ ನಾವು ಕೊಡ್ತೀವಿ ಮೇಡಮ್. ನಾವು ಅದಷ್ಟು ಮಾತ್ರ ನಾನು ಹೇಳ್ತೀನಿ. ನಿಜವಾಗೂ ನಾವೊಂದ ಹೆಣ್ಮಕ್ಳು ಅಭಿಮಾನಿಗಿರೋ ಅಭಿಮಾನಕ್ಕೆ ಪ್ರತಿಯೊಬ್ರು ಎಷ್ಟು ಇದ್ದಾರೆ ಮೇಡಮ್, ಕೋಟ್ಯಾಂತರ ಜನ ಇದ್ದಾರೆ. ಎಲ್ರು ಹೇಳ್ತಾರೆ ನಾವು ಅಭಿಮಾನಿಗಳು ಅಂತ, ಬಟ್ ಏನಂದ್ರೆ ಯಾರು ಮುಂದೆ ಬರ್ತಾ ಇಲ್ಲ. ಚಿತ್ರರಂಗದವರೇ ಆಗ್ಲಿ, ಇವಾಗ ಒಬ್ಬೊಬ್ರೆ ಒಬ್ಬೊಬ್ರೆ ಬರ್ತಿದ್ದಾರೆ. ಏನೋ ಎಲ್ರಿಗೂ ಆ ದೇವ್ರು ಒಳ್ಳೇದ್ ಮಾಡಿ ಅವ್ರ ಬಗ್ಗೆ ಒಂದ್ ಒಳ್ಳೆ ಅಭಿಪ್ರಾಯ ಬಂದು ಎಲ್ರುನು ಒಂದು ಕೈ ಜೋಡಿಸಿ ಆ ಜಾಗನ ಉಳಿಸ್ಕೊಳ್ಳಿ. ನಾನು.
ಸಿಲಿಕಾನ್ ಸಿಟಿಗೆ ಬಂದ್ರೆ ಸಿಗದೇ ಇರುವುದು ಯಾವುದೂ ಇಲ್ಲ. ಆದ್ರೆ ನಮ್ಮ ಸಾಹಸ ಸಿಂಹ ಅಭಿನಯ ಭಾರ್ಗವನಿಗೆ ಇಲ್ಲಿ ಚಿರನಿದ್ರಿಸಲು ಹಾಗೂ ಅವರ ಅಭಿಮಾನಿಗಳಿಗೆ ಪೂಜಿಸಲು ಒಂದು ಸ್ಥಳವಿಲ್ಲವೆಂಬುದೇ ದುರಂತದ ವಿಷಯ. ಮುಂದಾದರೂ ಈ ವಿಷಯವಾಗಿ ಕರ್ನಾಟಕ ಸರ್ಕಾರ ಡಾಕ್ಟರ್ ವಿಷ್ಣುವರ್ಧನ್ ರವರಿಗೆ ಹಾಗೂ ಅವರ ಅಭಿಮಾನಿ ಬಳಗಕ್ಕೆ ನ್ಯಾಯ ಕೊಡಿಸಬೇಕಾಗಿ ನಮ್ಮ news eighty one Kannada channel ಮುಖಾಂತರ ಕಳಕಳಿಯ ಮನವಿ. ಪ್ರತಿಭಾ ಜೊತೆ Abhilash, news eighty one Kannada channel.